ಸಿಂಗಲ್ ಸ್ಕ್ರೀನ್ ಥಿಯೇಟರ್ ಹಾಗೂ ಮಲ್ಟಿಪ್ಲೆಕ್ಸ್ ಎರಡರಲ್ಲೂ ಸಹ ಏಕರೀತಿ ದರ ತರಬೇಕು ಅಂದರೆ ಪ್ರೈಸ್ ಕ್ಯಾಪ್ ಏನಿದೆ ₹200 ಮಾತ್ರ ಇರಬೇಕು, ಅದನ್ನು ಮೀರಬಾರ್ದು ಅನ್ನುವಂಥದ್ದು ಸರ್ಕಾರ ಅಧಿಸೂಚನೆ ನೀಡಿತ್ತು. ಈ ನೋಟಿಫಿಕೇಷನ್ಗೆ ವಾಣಿಜ್ಯ ಮಂಡಳಿ ಕೃತಜ್ಞತೆಯನ್ನು ಸಲ್ಲಿಸಿದೆ. ಆದರೆ ಏನೇನು 15 ದಿನ ಕಾಲಾವಕಾಶ ನೀಡಿರುವಂಥದ್ದು, ಏನೇನು ಬದಲಾವಣೆ ಆಗ್ಬೋದು, ಮಲ್ಟಿಪ್ಲೆಕ್ಸ್ ಇದಕ್ಕೆ ಎಷ್ಟು ಸಾಥ್ ಕೊಡ್ತಾರೆ, ಜೊತೆಗೆ Kannada ಚಿತ್ರರಂಗದ ಪ್ರೊಡ್ಯೂಸರ್ಸ್ ಇರ್ಬೋದು, ವಿತರಕರು ಇರ್ಬೋದು, ಎಲ್ಲರೂ ಸಾಥ್ ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ಅವ್ರನ್ನೇ ಮಾತಾಡ್ಸೋಣ. ಅಧ್ಯಕ್ಷರು ನರಸಿಂಹಲು ಅವರು ಇವತ್ತು ನಮ್ಮೊಟ್ಟಿಗಿದ್ದಾರೆ. ಸರ್, ಈಗಷ್ಟೇ ಸುದ್ದಿಗೋಷ್ಠಿ ಮಾಡಿದ್ರಿ, ಹೌದು, ಆದರೆ ಕೃತಜ್ಞತೆ ನೀವು ಸ್ವಲ್ಪ ವೆಲ್ಕಮಿಂಗ್ thanks ಬೇಗನೆ ಮಾಡಿದ್ರಿ ಅನ್ಸುತ್ತೆ. ಯಾಕಂದರೆ ಇನ್ನೂ 15 ದಿನ ಕಾಲಾವಕಾಶ ಇದೆ. ಬಹುಶಃ ಮಲ್ಟಿಪ್ಲೆಕ್ಸಲ್ಲಿ ಇರಬಹುದು ಅಥವಾ ಬೇರೆ ಯಾರಾದರೂ ಪ್ರೊಡ್ಯೂಸರ್ಸ್ ಇರಬಹುದು, ಆಕ್ಷೇಪ ವ್ಯಕ್ತಪಡಿಸ್ಬೋದಲ್ಲ, ಅಪೋಸಿಟ್ ಮಾಡ್ಬೋದಲ್ಲ ಅಂತ.
ಖಂಡಿತ ಮೇಡಮ್, ಇವತ್ತು ಏನು ಅವರು ತೀರ್ಮಾನ ಮಾಡಿದಾರಲ್ಲ ಸರ್ಕಾರ, ಯಾವುದೇ ಯಾರೇ ಸಂಸ್ಥೆ ಆಗ್ಬೋದು, ಯಾರೇ ಆಗ್ಬೋದು, ಅಬ್ಜೆಕ್ಷನ್ ಹಾಕಿದ್ರೂ ಅದು ಆಗಲ್ಲ ಅನ್ನೋದು ನಮ್ಗೆ ಗೊತ್ತಿದೆ. ಯಾಕಂದರೆ ಜನತೆ ಪರವಾಗಿ, ಜನತೆಗೋಸ್ಕರ ಮಾಡಿರೋದು, ಕರ್ನಾಟಕದ ಜನತೆ ಬಗ್ಗೆ ಯೋಚನೆ ಇಟ್ಕೊಂಡು ಮಾಡಿರೋದು ಇದು. ಯಾವುದೇ ಒಬ್ಬ ವ್ಯಾಪಾರಸ್ಥರಾಗ್ಬೋದು, ಇನ್ನೊಬ್ರು ಆಗ್ಬೋದು, ಅವ್ರಿಗೆ ಲಾಭಗಳು ಗಳಿಸ್ಬೇಕು ಅನ್ನೋದು ಇಲ್ಲ ಇಲ್ಲಿ. ಸರ್ಕಾರಕ್ಕೆ ಏನೋ ಟ್ಯಾಕ್ಸ್ ಬರುತ್ತೆ, ಅದು ಇದು ಅನ್ನೋದು ಲಾಭಾಂಶ ನೋಡ್ತಾ ಇಲ್ಲ ಅವರು. ಏನು ನಮ್ಮ ಇವತ್ತು ಇಂಡಸ್ಟ್ರಿ ಮುಳುಗೋಗ್ತಾ ಇದೆ. ನೀವು ನೋಡಿದ್ರೋ ಇಲ್ವೋ ಗೊತ್ತಿಲ್ಲ, ಥಿಯೇಟ್ರ್ಗಳ ಕಡೆಗೆ ಹೋಗಿ ನೋಡಿ, ಯಾವುದೇ ಥಿಯೇಟ್ರಲ್ಲಿ ಒಂದು 10 ಜನ ಇರಲ್ಲ. ಇಂಥ ಸಂದರ್ಭದಲ್ಲಿ ಈ ರೇಟೂ ಒಂದು ಕಾರಣ. ಏನು ಇವತ್ತು ಒಂದು ಪೈರಸಿ, ಏನು ಸಿನಿಮಾ ಬಂದ ತಕ್ಷಣ ಮಾರನೇ ದಿನ ಪೈರಸಿಲಿ ಬರ್ತಾಯಿದೆ. ಅದು ಒಂದು ಪುಕ್ಸಟ್ಟೆಯಲ್ಲಿ ಮೊಬೈಲ್ಗಳಲ್ಲಿ ನೋಡ್ತಾ ಇದ್ದಾರೆ, ಅದೊಂದು ಮಾರ್ಕ್ ಆದರೆ ರೇಟೂ ಒಂದು ಮಾರ್ಕಾಗಿದೆ. ಅಷ್ಟೆಲ್ಲ ಕೊಟ್ಟು ಯಾಕೆ ನೋಡೋದಪ್ಪ, ಮೊಬೈಲಲ್ಲಿ ನೋಡ್ಬಿಡೋಣ. ಒಂದು ಸಾಮಾನ್ಯ ಜನ ಒಳ್ಳೆ ನಮ್ಮ ಥಿಯೇಟ್ರಲ್ಲಿ ನೋಡಬೇಕು, ಅಲ್ಲಿ ಕೂತ್ಕೊಂಡಾಗ ಎಂಜಾಯೇ ಬೇರೆ, ಆ ಥರ ಅವ್ರಿಗೆ ಎಟಕ್ತಾ ಇಲ್ಲ ಈ ರೇಟ್ಗಳಲ್ಲಿ. ಹಾಗಾಗಿ ಅವರು ನಮ್ಮ ಒಂದು ಏನು ನಮ್ಮ ಕರ್ನಾಟಕ ಜನತೆ ಎಲ್ಲರೂ ಸಿನಿಮಾ ನೋಡಬೇಕು ಅನ್ನೋದು ಒಂದು ದೃಷ್ಟಿಯಿಂದ ಇವ್ರು ಮಾಡಿರೋದು. ಏನು ನಮ್ಮ ಇಂಡಸ್ಟ್ರಿ ಕಡೆಗೆ ಒಂದು ಕಡೆ ಆದರೆ ಜನತೆಗೂ ಅನುಕೂಲ ಆಗಲಿ ಅಂತೇಳಿ ಮಾಡಿರೋದು.
ಹೌದು, ಇದು ಖುಷಿ ಆಗುವಂಥ ವಿಚಾರನೇ.
ಅದನ್ನು ನಾವು ಸ್ವಾಗತ ಮಾಡ್ತಾಯಿದ್ವಿ.
ನೀವು ಖುಷಿ ಪಡಬೇಕು, ನಾವು ಖುಷಿ ಪಡಬೇಕು, ಜೊತೆಗೆ ಆಡಿಯನ್ಸ್ ಕೂಡ ಖುಷಿ ಪಡ್ತಾರೆ.
ಹೌದೌದು, ಆಡಿಯನ್ಸೇ ಖುಷಿಗೋಸ್ಕರನೇ ಮಾಡಿರೋದು
200 ರೂಪಾಯಿ ಇದೆ, ಮಲ್ಟಿಪ್ಲೆಕ್ಸಲ್ಲಿ ಹೋಗಿ ಆರಾಮಾಗಿ ಸಿನಿಮಾ ನೋಡಬಹುದು. ಇವಾಗ ತಿಂಗಳಲ್ಲಿ ಒಂದು 2 ಸಿನಿಮಾ ನೋಡೋಕ್ಕೆ ಅವ್ರಿಗೆ ಟೈಮ್ ಇಲ್ಲ, ಜೊತೆಗೆ ದುಡ್ಡು ಜಾಸ್ತಿ, ಇಡೀ ಫ್ಯಾಮಿಲಿ ಹೋಗಬೇಕು ಒಂದು ಸಿನಿಮಾಗೆ ಹೋದರೆ, ಒಬ್ಬರು ಇಬ್ಬರು ಹೋಗೋಕ್ಕಾಗೋದಿಲ್ಲ. ಇದ್ರ ಜೊತೆಗೆ 2015ರಿಂದನೇ ನೀವು ಇದನ್ನು 10 ವರ್ಷದಿಂದ ಪರದಾಡ್ತಾ ಇದ್ದೀರಾ, ಇದನ್ನು ಜಾರಿಗೆ ತೊಗೊಂಡು ಬರಬೇಕು ಅಂತ. ಆಗಲೇ ಇಂಪ್ಲಿಮೆಂಟ್ ಆಗಲಿಲ್ಲ. ಜೊತೆಗೆ ಈಗಲೂ ಸಹ ಒಂದಷ್ಟು ಜನ ಬೇಡ ಅನ್ನುವಂಥದ್ದು ಇರಬಹುದಲ್ಲ, ಯಾಕಂದರೆ ಪ್ರೊಡ್ಯೂಸರ್ಸು ತುಂಬ ಕೋಟಿ ಬಡ್ಜೆಟ್ ಹಾಕ್ಬಿಟ್ಟು ಸಿನಿಮಾ ಮಾಡೋರು ಇರ್ತಾರೆ, ಅವ್ರು ಬೇಡ ನಮಗೆ ಇದು, ನಮಗೇನಾದರೂ ಬೇರೆ ರೀತಿ ಒಂದು ಫೆಸಿಲಿಟಿ ಮಾಡಬಹುದು ಅಂತ.
ಮೇಡಮ್. ಸ್ವಲ್ಪ ವೇರಿಯೇಷನ್ ಆಗ್ಬೋದು ಮೇಡಮ್. ಈಗ ಏನು ಅವ್ರು ರೇಟ್ 500 1000 ಇಡ್ತಾಯಿದ್ದಾರಲ್ಲ, ಅಷ್ಟಕ್ಕೂ ಈಗ ಏನು 200 ಇಟ್ಟಿದ್ದಾರಲ್ಲ, ಸ್ವಲ್ಪ ವೇರಿಯೇಷನ್ ಅಂತೂ ಆಗೇ ಆಗುತ್ತೆ ಅದು ಸ್ಟಾರ್ಟಿಂಗಲ್ಲಿ. ಇಲ್ಲಿ ಅವರು ಒಂದು ಥಿಂಕ್ ಮಾಡಬೇಕು, ಏನು ರೇಟ್ ಕಮ್ಮಿ ಕಮ್ಮಿ ಅಂತ ಇದ್ರಲ್ಲ, ಹೆಚ್ಚಿನ ಜನ ನೋಡ್ತಾರಲ್ಲ, ಅದು ಅವ್ರಿಗೆ ಅನುಕೂಲ ಆಗಲ್ವಾ? 1,000 ಜನ ನೋಡೋದು 10,000 ಜನ ನೋಡ್ತಾರೆ, ಅದು ಲಾಭದಾಯಕ ಆಗಲ್ವ?
ಈಗ ಯಾರಾದರೂ ಕಾಂಟ್ಯಾಕ್ಟ್ ಮಾಡಿದ್ರ ಸರ್ ಇವರು ಮಲ್ಟಿಪ್ಲೆಕ್ಸ್ ಅವ್ರು ಇರ್ಬೋದು, ಪ್ರೊಡ್ಯೂಸರ್ಸ್ ಇರ್ಬೋದು, ಯಾರಾದರೂ ಈ ಬಗ್ಗೆ ಮಾತಾಡಿದ್ರ?
ಇಲ್ಲ ಇಲ್ಲ, ಅವರವರು ಇದರಲ್ಲಿ ಅವ್ರು ಇದ್ದಾರೆ, ಅವ್ರಿಗೂ ಅನಿಸಿದೆ ನಾವು ಕೆಲವು ದಿನಕ್ಕೆ ನಮ್ಮ ಜನ ರೂಢಿ ಆಗ್ತಾರೆ, ಜನ ಜಾಸ್ತಿ ಬಂದಾಗ ನಮ್ಗೆ ಅನುಕೂಲ ಬರುತ್ತೆ. ಈಗ ಬೇರೆ ಸ್ಟೇಟ್ಗಳೆಲ್ಲ ಅದೇ ರೇಟಲ್ಲಿ ನೋಡ್ತಾ ಇದ್ದಾರೆ. ನಮ್ಮಲ್ಲಿ ಜನ ಬರಲಿ ಥಿಯೇಟ್ರ್ಗಳಿಗೆ ಮೇಯ್ನಾಗಿ. ಸಣ್ಣ ಈಗ ಏನು ನಾಳೆ ಮೊಬೈಲಲ್ಲಿ ಬಂದುಬಿಡ್ತಾಯಿದೆ ಅಂತ ನೋಡೋದ್ರ ಬದಲು ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಲಿ. 200 ರೂಪಾಯಿ ಅಂದರೆ ಯಾವ ದೊಡ್ಡದಲ್ಲ, 100 ರೂಪಾಯಿಂದ ಸ್ಟಾರ್ಟಿಂಗ್ ರೇಟ್ ಇರುತ್ತೆ, 180ರಿಂದ ಇರುತ್ತೆ. ಲಾಸ್ಟ್ ಪ್ರೈಸು 200 ರೂಪಾಯಿ. 100 ರೂಪಾಯಿಲೇ ಇವ್ರಿಗೆ ಎಂಟರ್ಟೈನ್ಮೆಂಟ್ ಒಳ್ಳೆ ಆಡಿಟೋರಿಯಮಲ್ಲಿ ಸಿಕ್ಕತ್ತಂದರೆ ಮೊಬೈಲ್ ಹಾಕಿ ಇಟ್ಕೊಂಡು ಕೂತ್ಕೊಳ್ತಾನೆ. ಎಲ್ಲ ಸಿನಿಮಾಗಳಿಗೆ ಜನ ಬರಲಿ ಅನ್ನೋದೇ ಉದ್ದೇಶ ಮೇಯ್ನು. ನಮ್ಮ ಇಂಡಸ್ಟ್ರಿ ಇದು ಒಂದು ಕಡೆ ಆದರೆ ನಮ್ಮ ಏನು ಕರ್ನಾಟಕ ಜನತೆಗೆ ಅನುಕೂಲ ಆಗತ್ತೆ ಅಂದಿದ್ದಾರಲ್ಲ, ಅದನ್ನು ನಾವು ಕಾಪಾಡಬೇಕು ಇವತ್ತಿನ ದಿನ.
ಈಗ Kannada ಸಿನಿಮಾಗಳ ಪ್ರೈಸ್ ಕ್ಯಾಪ್ ಜಾಸ್ತಿ ಇರೋದಿಲ್ಲ, ನಾರ್ಮಲ್ ಪ್ರೈಸಲ್ಲೇ ಇರುತ್ತೆ, ಅದು ಗೊತ್ತಿದೆ. ಆದರೆ ಪರಭಾಷೆ ಸಿನಿಮಾಗಳು ಬಂದಾಗ ಮಾತ್ರ, ತಮಿಳು, ತೆಲುಗು ಅಥವಾ ಹಿಂದಿ ಈ ಭಾಷೆ ಸಿನಿಮಾಗಳು ಬಂದಾಗ ಮಾತ್ರ ಗಗನಕ್ಕೆ ಇರುವಂಥದ್ದು ಪ್ರೈಸ್. ಇದೆಲ್ಲ ಕಡಿವಾಣ ಆಗುತ್ತಾ?
ಇಲ್ಲಮ್ಮ, ಈಗ
ಖಂಡಿತವಾಗ್ಲೂ ಇದು ಜಾರಿಗೆ ಬಂದೇ ಬರುತ್ತಾ ಅಂತ?
ಖಂಡಿತ 100ಕ್ಕೆ 100 ಪಾಲು ಬಂದೇ ಬರುತ್ತೆ. ನೀವು ಬರ್ಕೊಳ್ಳಿ ಬೇಕಾದ್ರೆ, ಇನ್ನೊಂದು 15 ದಿನದಲ್ಲಿ ಜಾರಿ ಆಗುತ್ತೆ. ಎಲ್ಲ ಲ್ಯಾಂಗ್ವೇಜ್ ಆಗಲಿ, ಎಲ್ಲ ಯಾವುದೇ ಒಂದು ಸ್ಕ್ರೀನಲ್ಲಿ ಆಗ್ಬೋದು, ಸೇಮ್ ರೇಟಲ್ಲಿ ನೋಡೋಕ್ಕೆ ಸಾಧ್ಯ ಆಗುತ್ತೆ ಮುಂದಕ್ಕೆ.
ಈಗ ಪರಭಾಷೆ ಸಿನಿಮಾನ ಖರೀದಿ ಮಾಡೋದಾದರೆ ಡಿಸ್ಟ್ರಿಬ್ಯೂಟರ್ಸ್ ಇಲ್ಲಿ ಈಗ ಕೂಲಿ ಸಿನಿಮಾ ಹೇಳಿದ್ರು ಸಾರಾ ಗೋವಿಂದ್ ಸರ್ 22 ಕೋಟಿ ಕೊಟ್ಟು ಖರೀದಿಸಿದ್ದಾರೆ ಅನ್ನುವಂಥದ್ದು.
ಅದೊಂದೇ ಅಲ್ಲಮ್ಮ, ಎಕ್ಸಾಂಪಲ್ಗೆ ನೀವು ಕೇಳ್ಕೊಳ್ಳಿ, ಈ ರೇಟ್ ಇದ್ದಾಗ ಇಷ್ಟು ರೇಟ್ ಇರುತ್ತೆ. ನಮ್ಮದು ಏನು ಇವತ್ತು 200 ರೂಪಾಯಿ ಅಂತ ಮಾಡಿದ್ವಲ್ಲ, ಏಕಾಏಕಿ ಡೌನ್ ಆಗೋಗ್ಬಿಡ್ತಾದೆ ಎಲ್ಲ ರೇಟ್ಗಳು. ಎಲ್ಲ ರೇಟ್ ಆಟೋಮೆಟಿಕ್ಕಾಗಿ ಡೌನ್ ಆಗತ್ತೆ. ಅದು ಮುಂದೆ ಅವ್ರಿಗೆ ಬರುತ್ತೆ. ಏನು ಹೆಚ್ಚಿನ ಜನ ನೋಡಿದಾಗ ಸೇರ್ ಅಮೌಂಟಾಗಿ ಬರುತ್ತೆ. ಏನು ಕೊಟ್ಟು ತರ್ತಾರಲ್ಲ ಅದೊಂದು ಕಮ್ಮಿ ಆಗಿರುತ್ತೆ. 10 ಕೋಟಿ ಕೊಟ್ಟು ಒಂದು ಫಿಲ್ಮ್ ತರೋದು ಈಗ 5 ಕೋಟಿ ಕೊಟ್ಕೊಂಡು ತೊಗೊಂಡು ಬರ್ತಾರೆ, ಅದು ಅನುಕೂಲ ಆಗುತ್ತೆ. ಮುಂದಿನ ದಿನಗಳಲ್ಲಿ ಜನ ಜಾಸ್ತಿ ನೋಡಿದಾಗ ಅಷ್ಟೇ ಸೇರ್ ಹೋಗಿರುತ್ತೆ ಅವ್ರಿಗೆ. ಸ್ವಲ್ಪ ವೇರಿಯೇಷನ್ ಇರ್ಬೋದು, ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು ಅಷ್ಟೇ. ಅದು ಗಮನದಲ್ಲಿ ಇಟ್ಕೋಬೇಕು ಅವರು.
ಸೊ ಈಗ ಸರ್ಕಾರದ ನೋಟಿಫಿಕೇಶನ್ ನೋಡಿದಾದ್ಮೇಲೆ ಸೋಷಿಯಲ್ ಮೀಡಿಯಾದಲ್ಲೂ ವೈರಲ್ ಆಗಿದೆ. ಒಂದಷ್ಟು ಜನ ಪ್ರಶ್ನೆ ಕೇಳಿದ್ರೆ ಏನಂದ್ರೆ ₹200 ಟಿಕೆಟ್ ಏನೋ ಫಿಕ್ಸ್ ಮಾಡಿಬಿಡ್ತೀರಾ, ಹೌದು, ಆದರೆ ಈ PVR ಇರ್ಬೋದು, ಐನಾಕ್ಸ್ ಇರ್ಬೋದು, ಎಲ್ಲ ಕಡೆ ಒಂದು ಪಾಪ್ಕಾರ್ನ್ ಇರ್ಬೋದು, ಅದ್ರ ಪ್ರೈಸ್ ಜಾಸ್ತಿ ಮಾಡ್ತಾರೆ, ಇದ್ರದ್ದು ಅಲ್ಲಿ ಹಾಕ್ತಾರೆ ಅಮೌಂಟು. ಸೊ ಹೆಂಗಿದ್ರು ನಾವು ಹೋಗೋಕ್ಕಾಗೋದಿಲ್ಲ ಅಂತ.
ಇಲ್ಲ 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 ರಾಂಗಮ್ಮ, ಅದು ನಮ್ಮ ಏನು ಪ್ರೇಕ್ಷಕ ಹೋಗ್ತಾನಲ್ಲ ಅವ್ರಿಗೆ ಸಂಬಂಧಪಟ್ಟಿದ್ದು. ಬೇಕೆಂದರೆ ತಗೊಳ್ತಾನೆ, ಇಲ್ಲಾಂದರೆ ಬೇಡ ಅಂತ ತಿರಸ್ಕಾರ ಮಾಡ್ತಾನೆ. ಅವ್ನಿಗೆ ರೇಟ್ ಎಟ್ಕಿದ್ರೆ ತಗೊಳ್ತಾನೆ, ಇಲ್ಲಾಂದರೆ ಇಲ್ಲ. ಇದು ಹಂಗಲ್ಲ, ಒಳಗಡೆ ಹೋಗ್ಬೇಕಾದ್ರೆ ನಿಮ್ಗೆ ಇಷ್ಟು ಕೊಡಲೇಬೇಕಂತ ಇತ್ತಲ್ಲ,
ಸೊ ಈಗ ನೀವು ಹೋರಾಟ ಮಾಡ್ತಿರೋದು ಬರೀ ಪ್ರೈಸ್ ಬಗ್ಗೆ ಮಾತ್ರ, ಸಿನಿಮಾ ಟಿಕೆಟ್ ಪ್ರೈಸ್ ಏನಿದೆ ಅದು ಮಾತ್ರ ನಮಗೆ ಸಂಬಂಧ ಅಂತ.
ಅದು ಆನಂದ ಅಲ್ವ ಅವ್ರಿಗೆ. ಹೌದು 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 ಮೇಡಮ್, ಹೌದು ಹೌದು. ಈಗಾಗಲೇ ಕೆಲವರೆಲ್ಲ ಕಸ್ಟಮರ್ ಕೋರ್ಟ್ಗೆಲ್ಲ ಹಾಕಿದ್ದಾರೆ ರೇಟ್ ಬಗ್ಗೆ. ಅದಲ್ಲಿ ನೋಡ್ಕೊಳ್ತಾರೆ. ಕಸ್ಟಮರ್ಗೆ ಅದು ಬೇಡ ಅಂದಾಗ ಅವ್ರು ತೊಗೊಳ್ಳೋದೇ ಇಲ್ಲ. ಯಾವುದೇ ಒಂದು ಪ್ರಾಡಕ್ಟ್ ಬೇಕಂದ್ರೇ ತಗೊಳ್ಳೋದು, ಇಲ್ಲಾಂದರೆ ಯಾಕೆ ತೊಗೊಳೋಕೆ ಹೋಗ್ತಾರೆ?
ಅಲ್ವಾ?
ಓಕೆ, ಈಗ ಫೈನಲಿ ಏನಾದರೂ CM ಸಾಹೇಬ್ರು ಇರ್ಬೋದು, ಅವ್ರ ಜೊತೆ ಏನಾದರೂ ಒಂದಷ್ಟು ಮಾತುಕತೆ ನಡೀತಾ ಇದ್ರ ಬಗ್ಗೆ ಫೈನಲೈಸ್ ಆಗುವಂಥದ್ದು ಏನೇನು 15 ದಿನ ಕಾಲಾವಕಾಶ ಇದೆಯಲ್ಲ, ಅದರಲ್ಲಿ ಏನೇನು ಬದಲಾವಣೆ ಆಗ್ಬೋದು ಅಂತ?
ಖಂಡಿತ ಸುಮಾರು ಇದೆ. ಯಾವುದೇ ರೀತಿ ಬದಲಾವಣೆ ಆಗಲ್ಲ, ಆಗೋದೇ ಇಲ್ಲ ಅಂತಲೇ ನಮ್ಮ ಎಲ್ಲರ ಅನಿಸಿಕೆ.
ಹಾಗಾದ್ರೆ ಏನು? CM ಸಾಹೇಬ್ರು ಸಪೋರ್ಟ್ ತುಂಬ ಇದೆ.
ಇದೆ ಇದೆ ಇದೆ, ಖಂಡಿತ.
Thank you. ಸೊ ಇದಿಷ್ಟು ಅಧ್ಯಕ್ಷರು ನರಸಿಂಹಲು ಅವರ ಮಾತಾಗಿದ್ದು. ಕ್ಯಾಮ್ರಾ ಪರ್ಸನ್ ಪೃಥ್ವಿ ಜೊತೆಗೆ ಕೀರ್ತಿ ಪಾಟೀಲ್, guarantee news.